ದೊಡ್ಡೂರು ಕರಪನಹಳ್ಳಿ ಗ್ರಾಮ ಪಂಚಾಯಿತಿ ಏನಿವತ್ತು ಸಾಮಾನ್ಯ ಸಭೆ ತುಂಬ ಯಶಸ್ವಿಯಾಗಿ ನಡೆದಿದೆ. ಕಾರಣ ಹೋದ ವಾರ ಏನಂದರೆ ಕೋರಮ್ ಇಲ್ಲ ಅಂತಿಲ್ಲ, ಕೆಲವು ಒಂದು ಕಾರಣಗಳಿಂದ ಒಂದು ಸಾವಾಗಿತ್ತು ಊರಲ್ಲಿ. ಒಂದು ಐದಾರು ಸದಸ್ಯರು ಆ ಸಾವಿಗೆ ಹೋಗ್ಬೇಕಂತ ಕಾರಣಕ್ಕೆ ಇನ್ನೊಂದಿಗೆ ಪೋಸ್ಟ್ಪೋನ್ ಮಾಡಿ ಇವತ್ತು ಏನು ಈ ಸಭೆಯಲ್ಲಿ ಏನೇನು ರೆಸಲ್ಯೂಷನ್ ಮಾಡಿದ್ದೀವಿ, ಸಾಮಾನ್ಯ ಸಭೆಯಲ್ಲಿ ಸುಮಾರು ತ್ರೀ ಫೋರ್ತ್ ಮೆಜಾರಿಟಿಯಿಂದ ಸದಸ್ಯರು ಸೇರಿ ಈ ಸಭೆಯನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಸದಸ್ಯರಾದ ಗೋಪಾಲ್ ರೆಡ್ಡಿ ಅನ್ನೋರು ಮತ್ತು ಕೆ ಯು ಡಿ ಅಧ್ಯಕ್ಷರು ಅವ್ರು ಬಂದು ಇವತ್ತು ಈ ಸಭೆಗೆ ಅವರು ಸೇರಿಕೊಂಡು ಕೆ ಡಿಯಿಂದ ಏನೇನು ಅನುದಾನಗಳು ಕೊಡ್ತೀನಿ ಅಂತ ಹೇಳಿದಾರೋ ಅದೆಲ್ಲ ಅವ್ರು ಮಾಡ್ತಾರೆ ಅಂತ ಹೇಳಿ ನಮ್ಮ ಈ ಸಾಮಾನ್ಯ ಸಭೆಗೆ ಆಗಮಿಸಿರುವ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಪಿ ಡಿ ಒ ಆಗಲಿ, ಸೆಕ್ರೆಟರಿ ಆಗಲಿ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಇವತ್ತು ಈ ಸಾಮಾನ್ಯ ಸಭೆಯಲ್ಲಿ ಯಾವುದೇ ಕುಂದು ಕೊರತೆಗಳಲ್ಲಿ ಸಭೆಯನ್ನು ನಡೆಸಿದ್ದೀವಿ.
ಸಭೆಯ ತೀರ್ಮಾನಗಳು ಸರ್?
ತೀರ್ಮಾನ ರೆಸಲ್ಯೂಷನ್ ಮಾಡಿದ್ದೀವಿ. ಸದಸ್ಯರದ್ದು ಏನೇನು ಅವರು ಕೋರಿಕೆಗಳಿತ್ತು ಅದನ್ನು ಮುಂದಿನ ಸಭೆ ನಡ್ಸೋಕೆ ಮುಂಚೆ ನಾವು ಅದನ್ನು ಸಾಲ್ವ್ ಮಾಡಿಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ.
ಏನೇನು ಬೇಡ್ತೀವಿ?
ಬೇಡಿಕೆ ಏನಿಲ್ಲ, ಪೈಪ್ ಲೈನ್ಸು, ಸ್ಟ್ರೀಟ್ ಲೈಟ್ಸು, ನೀರಿನ ಸಮಸ್ಯೆಗಳಿದೆ ಮತ್ತು ಈ ಡೆಂಗು ಫೀವರ್ ಇರೋದ್ರಿಂದ ಅದನ್ನು ಫಾಗಿಂಗ್ ಮಾಡಬೇಕಂತ ಕೇಳ್ಕೊಂಡಿದ್ದಾರೆ. ಅದೆಲ್ಲ ಮುಂದಿನ ದಿನದಲ್ಲಿ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ.
ಮಾಡಲಿಲ್ಲನಾ?
ಆಗಲಿಲ್ಲ ನಾನು. ಅದಕ್ಕೆ ಏನೇನೋ ಸೃಷ್ಟಿ ಮಾಡಿ ಕೇಳಿ ಅಧ್ಯಕ್ಷರು ಇಲ್ಲದೇ ಇರೋದ್ರಿಂದ ಅದು ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದೆ ಅಂತ ಯಾರೋ ಪುಣ್ಯಾತ್ಮರು ಹಾಕ್ಸಿದ್ರು. ಈಗಲೂ ನಮ್ಮ ಬಿ ಜೆ ಪಿ ಸದಸ್ಯರು ಡಿ ಪಿಗಳಲ್ಲಿ ಇಟ್ಟಿದ್ದಾರೆ, ಫೇಸ್ಬುಕ್ಗಳಲ್ಲಿ ಇಟ್ಟಿದ್ದಾರೆ. ಆ ಮಹಾನ್ ಭಾವರಿಗೆ ಎಲ್ಲರಿಗೂ ಇವತ್ತು ತೆಗಿಯೋಕೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ದಯವಿಟ್ಟು ಸುರೇಶ್ಗೂ ನಮಗೂ ನಮ್ಮ ಇಪ್ಪತ್ತೊಂದು ಜನ ಸದಸ್ಯರಿಗೂ ಯಾವುದೇ ತಂಟೆ ತಕರಾರಿಲ್ಲ. ಅದು ಇವತ್ತು ನಿರೂಪಣೆ ಮಾಡಿದ್ದೀವಿ. ಇಪ್ಪತ್ತು ಜನನೂ ನಾವು ಇಪ್ಪ ಕಾಂಗ್ರೆಸ್ ಮೆಂಬರ್ಸ್ ಇದ್ದೀವಿ. ಬಿ ಜೆ ಪಿಯವ್ರು ಎಷ್ಟು ಜನ ಇದ್ದಾರೆ ನಾವು ಕೌಂಟ್ ಮಾಡಲಿಲ್ಲ. ನಾವು ಇಪ್ಪತ್ತೊಂದು ಸದಸ್ಯರಲ್ಲಿ ಇಪ್ಪತ್ತು ಜನನೂ ಇದ್ದೀವಿ. ಇನ್ನು ಮುಂದೆನೂ ಇರ್ತೀವಿ ಕೂಡ. ಯಾವುದೇ ಕಾರಣಕ್ಕೂ ಈ ಡಿ ಕೆ ಹಳ್ಳಿಯಲ್ಲಿ ಕಾಂಗ್ರೆಸ್ನ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಆವತ್ತು ನಮ್ಮ ನಮ್ಮ ಬಿಸ್ನೆಸ್ಗಳು ನಾವು ಎಲ್ಲ ಒಂಟಿ ಒಂಟಿ ಜನ ಇದ್ದೀವಿ. ನೋಡಿ, ಇಲ್ಲ ಮೇಸ್ತ್ರಿ ರಾಮಪ್ಪ ಅವನು ಏಳೆಂಟು ಮನೆ ಕಟ್ತಾ ಇದ್ದಾನೆ, ಅವನಿಗೊಂದು ತೊಂದರೆ ಇತ್ತು, ಅವ್ನು ಬಂದಿಲ್ಲ. ಗೋಪಾಲ್ ರೆಡ್ಡಿ, ನಾನು ಬಿಸ್ನೆಸ್ ಮ್ಯಾನ್, ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಾನು ಬೆಂಗಳೂರಿಗೆ ಹೋಗಿದ್ದೆ. ಆದರೂ ಅದಕ್ಕೆ ಬೇರೆ ಕಾರಣಗಳು ಸೃಷ್ಟಿ ಅಗತ್ಯ ಇಲ್ಲ. ನಾನೇ ಮನಸ್ಸು ಇಚ್ಛೆ ಆಗಿ ನಾನು ಸುರೇಶನ್ ಚೇರ್ಮನ್ ಮಾಡಿರುವಂಥವನು. ಆವತ್ತು ನಾನು ಆ ಥರ ದುರುದ್ದೇಶ ಇದ್ದಿದ್ರೆ ನಾನೇ ಚೇರ್ಮನ್ ಆಗಬೇಕಿತ್ತು. ನಾನು ತ್ಯಾಗ ಮಾಡಿದ್ದೀನಿ, ಸುರೇಶ್ಗೆ ಮಾತು ಕೊಟ್ಟಿದ್ವಿ, ಮಾ ಮಾತು ಪ್ರಕಾರ ನಡೆದಿರೋಂಥವನು. ಅದರಲ್ಲಿ ನಾನು ಶಿಸ್ತಿನ ಸಿಪಾಯಿ ಇದ್ದೀನಿ ಕಾಂಗ್ರೆಸ್ಸಲ್ಲಿ, ಡಿ ಕೆ ಹಳ್ಳಿಯಲ್ಲಿ. ಆ ಥರ ತರಳೆ ಮಾಡೋಕೆ ನಾವು ಹೋಗೋದಿಲ್ಲ, ಇನ್ನು ಮುಂದೆನೂ ಹೋಗೋದಿಲ್ಲ. ಶಾಸಕರ ಆಜ್ಞೆಯಲ್ಲಿ ಒಂದೇ ಒಂದು ಮಾತು ನಾನು ತಪ್ಪೋದಿಲ್ಲ. ಶಾಸಕರು ಏನು ಮಾಡಿದ್ರೆ ಏನು ಹೇಳಿದ್ರೆ ಅದನ್ನು ನಾನು ನಡ್ಕೊಳ್ಳೋ ಅಂಥ ಸಿಪಾಯಿ ಇದ್ದೀನಿ, ಕಾಂಗ್ರೆಸ್ಸಲ್ಲಿ ಕಟ್ಟಾಳಿ ಇದ್ದೀನಿ. ನಾನು ಆ ಥರ ತರಳೆ ಕೆಲಸಗಳು ಮಾಡೋದಿಲ್ಲ. ನಾನು ಕಾರಣಾಂತರಗಳಿಂದ ನನ್ನ ಬಿಸ್ನೆಸ್ ಮೀಟಿಂಗ್ ಇತ್ತು, ಅವತ್ತು ನಾನು ಬ ಬರೋಕ್ಕಾಗಲಿಲ್ಲ. ಅವ್ರ ಶ್ರೀಮತಿ ಬರ್ಬೋದು ಅಂತ ಒಂದು ಪುಣ್ಯಾತ್ಮ ಆಗಿದ್ದ. ನಾನು ಶ್ರೀಮತಿ ನೀವು ನೋಡೇ ಇಲ್ಲ ಯಾರೂ. ನಾನು ಇದ್ದರೆ ಬರ್ತಾರೆ, ಇಲ್ಲ ಅಂದರೆ ಇಲ್ಲ.
ನಾವು ಒಬ್ಬೊಬ್ರು ಎಲ್ಲೂ ಕಳಿಸೋದು ಇಲ್ಲ, ಬರೋದು ಇಲ್ಲ. ಅವರು ಅವರು ಇವತ್ತು ಬಂದಿದ್ದಾರೆ. ಬಟ್ ಆವತ್ತು ಯಾರೋ ಪ್ರಶ್ನೆ ಮಾಡಿದ್ದಾರೆ, ಅವರು ಶ್ರೀಮತಿ ಆದರೂ ಬಂದಿರ್ಬೋದಲ್ಲ ಅಂತ. ಶ್ರೀಮತಿ ನಾನಿಲ್ಲ ಅಂದರೆ ಹೇಗೆ ಬರ್ತಾರೆ ಹೇಳಿ? ಬರೋದಿಲ್ಲ. ಇವತ್ತೆಲ್ಲ ಆಗಮಿಸಿದ್ದೀವಿ, ಎಲ್ಲ ಸಂತೋಷವಾಗಿ ನಮ್ಮ ಸದಸ್ಯರ ಹತ್ರ ಏನೇನು ಅನುದಾನಗಳು ಕೊಡ್ತೀವಿ ಅಂತ ಹೇಳಿದ್ದೀವಿ. ಮತ್ತು ನಮ್ಮ ಸದಸ್ಯರ ಬೇಡಿಕೆಗಳೆಲ್ಲ ನಮ್ಮ ಅಧ್ಯಕ್ಷರಾದ ಸುರೇಶ್ ಅವರು ಈಡೇರಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಮ್ಮ ಶಾಸಕರ ಆದೇಶದಂತೆ ಎಲ್ಲ ನಮ್ಮ ಸದಸ್ಯರು ಬಂದು ಸಂಪೂರ್ಣ ಯಶಸ್ವಿ ಮಾಡಿ ಈ ಸಭೆಯನ್ನು ಮುಕ್ತಾಯಗೊಳಿಸಿರ್ತೀವಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ದೊಡ್ಡೂರು ಕರಪನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಸಾಮಾನ್ಯ ಸಭೆಯಲ್ಲಿ ವಿಶೇಷವಾಗಿ ಗ್ರಾಮ ಭಾಗಗಳಲ್ಲಿ ಮೂಲಭೂತ ಸೌಲಭ್ಯಗಳ ಬಗ್ಗೆ ಒಂದಷ್ಟು ಕಾಳಜಿಗಳನ್ನು ಮತ್ತು ಕೆಲಸಗಳನ್ನು ಆಯೋಜನೆ ಮಾಡಲಿಕ್ಕೆ ನಾವು ಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ಜೊತೆಗೆ ಟಿ ಕೆ ಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಗರ ನಗರಗಳು ಹೆಚ್ಚಾಗಿರೋದ್ರಿಂದ ಇಲ್ಲಿ ಕಸದ ಸಮಸ್ಯೆ ಹೆಚ್ಚಾಗಿದೆ.
ಫೋನ್ ಮಾಡಿದೆ ನಿಮಗೆ, ಎಷ್ಟೊತ್ತು ಬರಬೇಕು ನೀವು ಕೇಳಿ ಎತ್ತಿಲ್ಲ ಫೋನ್ ಇರಿ ಇರಿ.
ರೋಡ್ ಸೈಡಲ್ಲಿ ಎಲ್ಲೆಂದರಲ್ಲಿ ಜನ ಕಸ ಹಾಕುವಂಥದ್ದು ಹೆಚ್ಚಾಗಿದೆ.
ಆಮೇಲೆ ನಾನು
ನಮ್ಮಲ್ಲಿ ಈಗಾಗಲೇ ಒಂದು ಟ್ರ್ಯಾಕ್ಟ್ರು ಮತ್ತು ಒಂದು ಟಾಟಾ ಎ ಸಿ ಗಾಡಿ ಪ್ರತಿ ದಿವಸ ಕಸ ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೋಗ್ತಿದೆ. ಇಷ್ಟಾದರೂ ಸಹ ನಾವು ಅದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ. ನಗರ ಪ್ರದೇಶ ಆಗಿರೋದ್ರಿಂದ ಜನ ಬೆಳಗಿನ ಜಾವ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಅವ್ರ ಕೆಲ್ಸಗಳಿಗೆ ಹೋಗ್ಬೇಕಾದ್ರೆ ಅವ್ರ ಮನೇಲಿರುವಂಥ ಕಸಗಳನ್ನ ತಗೊಂಡು ರೋಡ್ ಸೈಡಲ್ಲಿ ಎಲ್ಲೋ ಒಂದು ಕಡೆ ಬಿಸಾಕ್ಬಿಟ್ಟು ಹೋಗುವಂಥ ಅಭ್ಯಾಸಗಳನ್ನ ಇಟ್ಕೊಂಡಿದ್ದಾರೆ.
ನೋಡಿ ಸರ್, ಭಾರತ್ ನಗರ ಅಂದರೆ ನಮ್ಮ ಇದೆ. ನಮಗೆ ನೀವು ಯಾರು ಇಂಟಿಮೇಷನ್ ಮಾಡಿಲ್ಲ, ಯಾವಾಗ ಬರಬೇಕು ನಾನು ಅದನ್ನು ಕೇಳೋಕ್ಕೆ ನಿಮ್ಗೆ ಫೋನ್ ನೋಡಿ ಸರ್, ನನಗೆ ಯಾವಾಗ ಬರಬೇಕು, ನಾನು ಎಮ್ ಎಲ್ ಎ ಯಾವಾಗ ಬರಬೇಕು ಕೇಳೋಣ ಅಂತ ನಿಮ್ಗೆ ಕಾಲ್ ಮಾಡಿದೆ ಡೈಲಿ.
ಅದಕ್ಕೆ ನಾವು ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬೇಕಂತೇಳಿ ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಿದ್ದೀವಿ. ಅದು ಎಲ್ಲೆಲ್ಲಿ ಈ ಥರ ಒಂದು ಬ್ಲಾಕ್ ಸ್ಪಾಟ್ಸ್ ಇದೆ, ಜನ ಎಲ್ಲೆಲ್ಲಿ ಕಸನ ರಾಶಿ ಹಾಕಿ ಹೋಗ್ತಿದ್ದಾರೆ ಅಂಥ ಜಾಗಗಳಲ್ಲಿ ದೊಡ್ಡದಾಗಿ ಒಂದು ಫ್ಲೆಕ್ಸ್ಗಳನ್ನು ಹಾಕಿ ಜನಗಳಿಗೆ ಅವೇರ್ನೆಸ್ ಮೂಡಿ ಅಲ್ಲೊಂದು ಸಪ್ರೇಟ್ ಒಂದು ಡಸ್ಟ್ಬಿನ್ಸ್ನ ಇಡುವಂಥದ್ದು, ದೊಡ್ಡ ದೊಡ್ಡ ಸಿಂಟೆಕ್ಸ್ ಮಟ್ಟದಂಥ ಒಂದು ಡಸ್ಟ್ಬಿನ್ಗಳನ್ನ ಇಟ್ಟು ಅದನ್ನು ಕ್ಯಾರಿ ಮಾಡಲಿಕ್ಕೆ ಅನುಕೂಲ ಆಗೋ ಥರ ಒಂದು ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ.
ನೀವು ಎತ್ತಿಲ್ಲ. ಎತ್ತಿದ ತಕ್ಷಣ ನಾನು ಅಮೌಂಟ್ ಅಲ್ಲಿ ಬರಲೇಬೇಕಂತ ಒಂದು ನೂರೈವತ್ತು ನೂರೈವತ್ತು ಆಯ್ತು, ಅರ್ಧ ಗಂಟೆ ಆಯ್ತು. ಅಲ್ಲ, ನೀವು ಮತ್ತೆ ಮಾಡಿದ್ದೀರಾ, ನನಗೆ ಆ ಸೌಕರ್ಯ ಕೇಳಿಸಿಲ್ಲ.
ಇದು ಕಸ ಹಾಕುವಂಥದ್ದಕ್ಕೆ ಒಂದು ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್. ಈ ಹಿಂದೆ ಎಲ್ಲ ಪತ್ರಿಕೆಗಳಲ್ಲೂ ಬಂದಿತ್ತು, ಕಸದ ರಾಶಿಗಳು ದೊಡ್ಡೂರು ಕರಪನಹಳ್ಳಿ ಪಂಚಾಯತಿಯಲ್ಲಿ ಹೆಚ್ಚಾಗಿ ಕಂಡು ಬರ್ತಿದ್ದಾವೆ ಅಂತೇಳಿ. ಸೊ ಅದಕ್ಕೆ ನಾವು ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್ ಕಂಡುಹಿಡಿಯಲೇಬೇಕಂತೇಳಿ ಈಗಾಗಲೇ ಎರಡು ವೆಹಿಕಲ್ ಇದೆ ಮತ್ತು ಇವತ್ತಿನ ಸಭೆಯಲ್ಲಿ ಇನ್ನೊಂದು ವೆಹಿಕಲನ್ನು ಪರ್ಚೇಸ್ ಮಾಡಬೇಕು ಅಂತ ನಿರ್ಧಾರ ತಗೊಂಡಿದ್ವಿ.
ಇದ್ದಾರೆ, ಬಟ್ ಯಾವಾಗ ಬರ್ಬೇಕು
ಇದ್ರ ಜೊತೆಗೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಎಲ್ಲ ಗ್ರಾಮ ಎಲ್ಲ ವಾರ್ಡ್ಗಳಲ್ಲಿ ಫಾಗಿಂಗನ್ನು ಮಾಡಬೇಕು, ಬ್ಲೀಚಿಂಗ್ ಪೌಡರ್ನ ಸಿಂಪಡಣೆ ಮಾಡಬೇಕು ಈಗಾಗಲೇ ಮಾಡ್ತಿದ್ದೀವಿ. ಎರಡನೇ ಸರಿ ಸಹ ಇದನ್ನು ಮಾಡಬೇಕು ಅಂತ ಸಭೆಯಲ್ಲಿ ನಿರ್ಧಾರ ಆಗಿದೆ. ಅದಾದಮೇಲೆ ಈ ಹಿಂದಿನ ಸಭೆಯ ನಡವಳಿಕೆಗಳನ್ನು ನಾವು ಓದಿದ್ದೀವಿ, ಏನೇನೆಲ್ಲ ಚರ್ಚೆ ಆಗಿದೆ ಅಂತ. ನಮ್ಮಲ್ಲಿರುವಂಥ ಎಲ್ಲ ಹಣಕಾಸಿಗೆ ಸಂಬಂಧಪಟ್ಟಂಗೆ ಎಲ್ಲ ಯೋಜನೆಗಳಿಗೆ ಬಂದಂಥ ಖರ್ಚು ವೆಚ್ಚಗಳನ್ನು ಸಹ ಸಭೆಯಲ್ಲಿ ಮಂಡಿಸಿ ನಾವು ಅನುಮೋದನೆ ತಗೊಂಡಿದ್ದೀವಿ. ಮತ್ತು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇರುವಂಥ ಚರ್ಚೆಗಳು ಏನು ಗ್ರಾಮಗಳಲ್ಲಿ ಆಗಬೇಕು ಅದನ್ನು ಮಾಡಿದ್ದೀವಿ. ಮತ್ತು ನಮ್ಮ ಕೆ ಡಿ ಅಧ್ಯಕ್ಷ ಅಂತ ಶ್ರೀಯುತ ಗೋಪಾಲ್ ರೆಡ್ಡಿ ಸರ್ ಅವರು ವಿಶೇಷವಾಗಿ ಈ ದೊಡ್ಡೂರು ಕರಪನಹಳ್ಳಿ ಗ್ರಾಮ ಪಂಚಾಯತಿಗೆ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಅಮೌಂಟ್ಗಳನ್ನು ಅನುದಾನ ಮಾಡಿಕೊಂಡು ದೊಡ್ಡೂರು ಕರಪನಹಳ್ಳಿ ಕೆರೆಯನ್ನು ಅಭಿವೃದ್ಧಿ ಮಾಡಬೇಕು ಮತ್ತು ಈ ನಗರಗಳಲ್ಲಿರುವಂಥ ಪಾರ್ಕ್ಗಳನ್ನು ಒಂದೊಂದು ಪಾರ್ಕನ್ನು ಹತ್ತತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಅಭಿವೃದ್ಧಿ ಮಾಡಬೇಕಂತ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಏರಿಯಾಗೆ ಊರಲ್ಲಿ ಆವಾಗ
ಹಾಗಾಗಿ ಈ ಒಂದು ಸಭೆಯಲ್ಲಿ ಎಲ್ಲ ಸದಸ್ಯರು ಹಾಜರಾಗಿ ಇಪ್ಪತ್ತ ಮೂವತ್ತು ಜನ ಸದಸ್ಯರಿಗೆ ಇಪ್ಪತ್ತೆಂಟು ಜನ ಸದಸ್ಯರು ಹಾಜರಾಗಿ ಸಭೆಯನ್ನು ಯಶಸ್ವಿ ನಡೆಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಇರಲಿ, ನಾನು ನೋಡ್ತಿದ್ದಾರೆ.